Gokak ಪಟ್ಟಣದಲ್ಲಿ ಬಸ್ನಿಂದ ತೊಂದರೆಗೆ ಒಳಗಾದ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಸ್ತ್ರೀ ಶಕ್ತಿ ಯೋಜನೆಯಿಂದ ಬಸ್ನಲ್ಲಿ ಪ್ರಮಾಣ ಮೀರಿ ಜನರು ಪ್ರಯಾಣ ಮಾಡುತ್ತಿದ್ದಾರೆ. ಆದ ಕಾರಣ ವಿದ್ಯಾರ್ಥಿಗಳಿಗೆ ಬಸ್ ಹತ್ತಲು ಸಹ ತೊಂದರೆ ಆಗುತ್ತಿದೆ ಎಂದು ವಿದ್ಯಾರ್ಥಿಗಳು ಗೋಕಾಕ್ ವಾಲ್ಮೀಕಿ ಕ್ರೀಡಾಂಗಣದಿಂದ ತಹಶೀಲ್ದಾರ್ ಕಚೇರಿವರೆಗೂ ಮೆರವಣಿಗೆ ಮುಖಾಂತರ ಪ್ರತಿಭಟನೆ ಮಾಡಿದರು. ನಮಗೆ ಸ್ತ್ರೀ ಶಕ್ತಿ ಯೋಜನೆ ಬೇಡ, ನಾವು ದುಡ್ಡು ಕೊಟ್ಟು ಬಸ್ನಲ್ಲಿ ಪ್ರಯಾಣ ಮಾಡುತ್ತೇವೆ, ನಮಗೆ ಹೆಚ್ಚಿನ ಬಸ್ ವ್ಯವಸ್ಥೆ ಮಾಡಿಕೊಡಿ ಎಂದು ಗೋಕಾಕ್ ತಾಲೂಕಿನ ಸುಮಾರು ಹಳ್ಳಿಗಳಿಂದ ವಿದ್ಯಾರ್ಥಿಗಳಿಗೂ ಭಾಗವಹಿಸಿ ಪ್ರತಿಭಟನೆ ಮುಖಾಂತರ ಗೋಕಾಕ್ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಬಸ್ ಸಮಸ್ಯೆ ಕುರಿತು ವಿದ್ಯಾರ್ಥಿಗಳು ಏನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಇಂದ ಬರುತ್ತೇನೆ. ನಮ್ಗ 4 ಗಂಟೆ ಬಸ್ ಐತಿ, ಅದು 4, 5:15ಕ್ಕೆ ಐತಿ ಬಸ್. ಅದು ಒಮ್ಮೊಮ್ಮೆ 6 ಗಂಟೆಗೆ ಬರ್ತೈತಿ, 6:30ಗೆ ಬರ್ತೈತಿ. ಸುಮಾರು ನಾವು ಒಂದು ಬಸ್ಸಿನಲ್ಲಿ ದಿನ 200, 200, 150 ಜನ ಬರ್ತೇವೆ. ಆ ಬಸ್ ಫ್ರೀ ಐತಿ, ಆದ್ರೆ ನಮ್ಗ ಬಸ್ಸೇ ಇಲ್ಲ. ಬಸ್ ಫ್ರೀ ಏನೋ ಏನು ಬೇಡ, ನಮ್ಗೆ ಬಸ್ ಸಿಕ್ಕರೆ ಸಾಕು. ನಾವು ಬಸ್ ಪಾಸ್ ಮಾಡಿಸ್ಕೊಂಡ್ ಬರ್ತೀವಿ, ಇಲ್ಲ ದುಡ್ಡು ಕೊಟ್ಟಾರ ಬರ್ತೀವಿ. ನಮ್ಗೆ ದಯವಿಟ್ಟು ಬಸ್ ಫ್ರೀ ಮಾಡ್ಕೊಡಿ. ಮತ್ತು ಬೈಲಹೊಂಗಲ್ ಬಸ್ ಒಂದ್ ಬರ್ತೈತಿ 9 ಗಂಟೆಗೆ, ಅದರಿಂದ 150, 200 ಜನ ಇರ್ತೀವಿ. ಇಲ್ಲ ಅಂದ್ರೆ ನಾವು ಸುಳ್ಳು ಹೇಳೋದಂದ್ರೆ ಬಸ್ ಕಂಡಕ್ಟರ್ ಅದ ಹೋಗಿ ನೀವು ಕೇಳ್ಕೋರಿ. ಮತ್ತ 8:30ಗೆ ಒಂದ್ ಬರ್ತೈತಿ, ಅದು ಅದ್ರಾಗೂ 150 ಜನ ಇರ್ತಾರೆ. ನಾವ್ ಎದ್ರಾಗಂತ ಬರೋದು? ಆ ಕೆಲವೊಬ್ರು ಅಲ್ಲೊಂದ್ ಸ್ವಲ್ಪ ಹಳ್ಳಿಗಳಲ್ಲಿ ಬಿಟ್ಟು ಬರಕತ್ರ ತರಬ್ಕೋತ ನಿಲ್ತಾರು. ಮತ್ತ ಬೈಕ್ ಅದು ಅಡ್ಡ ಮಾಡ್ತಾರೋ. ಸಿಕ್ಕಾಪಟ್ಟೆ ಹೊತ್ಕೊಂಡ್ ನಮ್ನ ಕರ್ಕೊಂಡ್ ಬರ್ತಾರೆ. ನಮ್ಗೆ ಏನು ಸೌಲಭ್ಯ ಸಿಗ್ತಾ ಇಲ್ಲ. ನಮ್ಗ ಕೆಲವೊಂದಿಷ್ಟು ಜನ ನಮ್ಮ ಊರಲ್ಲಿ ಬಸ್ಸಿನ ಪ್ರಾಬ್ಲಮ್ ಅಂತ ಹಲವಾರು ವಿದ್ಯಾರ್ಥಿಗಳು ಕಾಲೇಜನ್ನ ಬಿಟ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಆದ್ರೂ ನಮ್ಮ ವಿದ್ಯಾರ್ಥಿಗಳ ಇವತ್ತಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಮುಂದೆ ಸರಿಯಾಗಿ ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿತ್ರೆ ದೇಶದ ಸಹ ಅಭಿವೃದ್ಧಿ ಮಾಡಬಹುದು. ಆದ್ದರಿಂದ ಹಳ್ಳಿ ಮಕ್ಕಳಿಗೆ ದಯವಿಟ್ಟು ಬಸ್
ನೋಡಿದ್ರಲ್ಲ ವೀಕ್ಷಕರ, ಬಸ್ನಿಂದ ವಿದ್ಯಾರ್ಥಿಗಳ ಗೋಳು ಕೇಳುವರ್ಯಾರು? ಇನ್ನಾದರೂ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡೋಣ. ವರದಿ ಮಲ್ಲಪ್ಪ ಗೌಡರ್, RLJ News 24x7, Gokak.